ನಿಮ್ಮೆಲ್ಲರ ಆಶೀರ್ವಾದದಿಂದ 2 ಲಕ್ಷಕ್ಕೂ ಹೆಚ್ಚಿನ ಅಂತರದಲ್ಲಿ ಅವ್ರು ಗೆದ್ದೇ ಗೆಲ್ತಾರೆ. ಶ್ರೀರಾಮುಲು ಅವರಿಗೆ ನಿಮ್ಮ ಆಶೀರ್ವಾದ ಮಾಡಬೇಕು. ಮನೆ ಮನೆಗೆ ಹೋಗಿ ಮತದಾರರ ಭೇಟಿ ಮಾಡಿ ನಮ್ಮ ಶ್ರೀರಾಮ್ ಅವರ ಗೆಲುವಿಗೆ ನೀವು ಕಾರಣಕರ್ತರಾಗಬೇಕು. ನರೇಂದ್ರ ಮೋದಿಜಿಯವರು ಕಳೆದ 10 ವರ್ಷದಲ್ಲಿ ತಾಯಿ ಒಂದು ದಿನ ವಿಶ್ರಾಂತಿಯನ್ನು ತಗೊಳ್ಳದೇನೆ ದೇಶ ವಿದೇಶಗಳಿಗೆ ಹೋಗಿ ಬಂದ ಮೇಲೂ ಸಹ ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಾವು ನೋಡ್ತಾ ಇದ್ದೇವೆ. ನಮಗೆ ಪ್ರೇರಣೆ, ಮಾರ್ಗದರ್ಶನ ಇರುವಂತಹದ್ದು ಪ್ರಧಾನಿ ನರೇಂದ್ರ ಮೋದಿ ಅವರಿಂದ. ಜಗತ್ತಿನ ಅನೇಕ ದೇಶಗಳು ಪ್ರಧಾನಿ ನರೇಂದ್ರ ಮೋದಿಯವರನ್ನು ಹಾಡಿ ಹೊಗಳ್ತಾ ಇರುವಂತಹದ್ದು. ಪಾಕಿಸ್ತಾನ ಸಹ ನರೇಂದ್ರ ಮೋದಿ ಅಂತ ಅವರು ಪಾಕಿಸ್ತಾನಕ್ಕೆ ಪ್ರಧಾನಿ ಆಗಬೇಕು ಅಂತ ಹೇಳ್ತಿರುವಂತಹದ್ದು ಮೋದಿಯವರ ಬಗ್ಗೆ ಇರುವಂತಹ ಗೌರವ ಎಷ್ಟು ಅನ್ನೋದನ್ನ ತಾವೆಲ್ಲ ಗಮನಿಸಿದ್ದೀರಾ. ಈ ಕಾಂಗ್ರೆಸ್ ಪಕ್ಷ ದಿವಾಳಿಯಾಗಿದೆ. ರಾಜ್ಯದ ಅಭಿವೃದ್ಧಿ ಕಾರ್ಯಗಳು ಸಂಪೂರ್ಣ ಸ್ಥಗಿತ ಆಗಿದೆ. ನೀರಾವರಿ ಯೋಜನೆಗಳು ಸ್ಥಗಿತ ಆಗಿದೆ. ನಮ್ಮ ತಾಯಿಯಂದ್ರಿಲ್ಲಿದ್ದೀರಾ, ನಾನು ಕೊಡ್ತಿದ್ದಂತಹ ಭಾಗ್ಯಲಕ್ಷ್ಮಿ ಯೋಜನೆ 18 ವರ್ಷ ಆದಾಗ ಒಂದೊಂದು 1.25 ಲಕ್ಷ ಬರ್ತಾ ಇದೆ, ಅದನ್ನ ನಿಲ್ಲಿಸ್ಬಿಟ್ರಿ. ಕಾರಣ ಏನು ಹೇಳ್ತೀರಾ ಸಿದ್ದರಾಮಯ್ಯನವರೇ? ಇವತ್ತು ಅಭಿವೃದ್ಧಿ ಕಾರ್ಯಗಳು ಸ್ಥಗಿತ ಆಗಿದೆ. ಸುವರ್ಣ ಗ್ರಾಮ ಯೋಜನೆ ನಿಂತೋಗಿದೆ. ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ನಿಂತೋಗಿದೆ. ಇವತ್ತು ಯಾವ 2023 ವಿಧಾನಸಭಾ ಚುನಾವಣೆಯ ವೇಳೆ ಬಳ್ಳಾರಿ ನಡೆದ ಕಾಂಗ್ರೆಸ್ ಬಹಿರಂಗ ಪ್ರಚಾರದಲ್ಲಿ ರಾಹುಲ್ ಗಾಂಧಿಯವರು ಬಳ್ಳಾರಿಯಲ್ಲಿ ಜೀನ್ಸ್ ಅಪರೆಲ್ ಪಾರ್ಕ್ ಸ್ಥಾಪನೆಗೆ 5,000 ಕೋಟಿ ಮೀಸಲಿಡುವುದಾಗಿ ಭರವಸೆ ಕೊಟ್ಟಿದ್ರು. ಆದರೆ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದಿದ್ದು ಇವರಿಗೆ ಜೀನ್ಸ್ ಅಪರೆಲ್ ಪಾರ್ಕ್ ಸ್ಥಾಪನೆಗೆ ಇದುವರೆಗೂ 1 ರೂಪಾಯಿ ನೀಡಿಲ್ಲ, 1 ರೂಪಾಯಿ ನೀಡಿಲ್ಲ. ಸುಳ್ಳು ಭರವಸೆ ನೀಡಿ ವಂಚಿಸುವ ಕಾಂಗ್ರೆಸ್ ಪಕ್ಷಕ್ಕೆ ಈ ಬಾರಿ ಬಳ್ಳಾರಿ ಜನ ಪಾಠವನ್ನು ಕಲಿಸಬೇಕು. ಶ್ರೀರಾಮುಲುವನ್ನ ಲಕ್ಷ ಲಕ್ಷ ಅಂತರದಲ್ಲಿ ಗೆಲ್ಲಿಸಿ ಕಳಿಸ್ಕೊಡ್ಬೇಕು ಅಂತ ಕೇಳಲಿಕ್ಕೆ ಬಯಸ್ತೇನೆ. ಬಳ್ಳಾರಿಯ ಜೀನ್ಸ್ ಘಟಕಗಳು ಅನೇಕ ಸಮಸ್ಯೆಗಳಿಂದ ಬಳಲ್ತಾ ಇದೆ. ಆಮದು ರಫ್ತು ವಿಚಾರದಿಂದ ಸಮಸ್ಯೆಗಳು ಒಂದೆಡೆ ಆದರೆ ಉದ್ಯಮಕ್ಕೆ ಅತ್ಯಂತ ಅವಶ್ಯವಿರುವಂತಹ ನೀರಿನ ಸೌಲಭ್ಯ ಒದಗಿಸುವ ಅಗತ್ಯ ಇದೆ. ಬಳ್ಳಾರಿ ಉದ್ಯಮದ ಪುನರುತ್ಥಾನಕ್ಕಾಗಿ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕ ಶ್ರೀರಾಮುಲು ಅವರನ್ನು ನೀವು ಮತ್ತೊಮ್ಮೆ ಗೆಲ್ಲಿಸಿ ಆಶೀರ್ವದಿಸಿ.
Modi ಸರ್ಕಾರದ ಸಂಕಲ್ಪದೊಂದಿಗೆ ವಿಕಸಿತ ಭಾರತಕ್ಕಾಗಿ ವಿಕಸಿತ ಬಳ್ಳಾರಿ ನಿರ್ಮಾಣ ನಮ್ಮ ಧ್ಯೇಯ. ಪ್ರಧಾನಿ ನರೇಂದ್ರ ಮೋದಿ ನಾಯಕತ್ವದಲ್ಲಿ ರಾಜ್ಯದ ಕಳೆದ 10 ವರ್ಷದಲ್ಲಿ ಯಾವ ರೀತಿ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದೆ ಅನ್ನುವಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿರುವಂಥ ಸಂಗತಿ. ಇಂಥ ಒಂದು ಸಂದರ್ಭದಲ್ಲಿ ಅದು ರೈಲ್ ಸೇವೆ ಇರಲಿ, ಸಾವಿರಾರು ಕಿಲೋಮೀಟರ್ ಹೆದ್ದಾರಿಗಳಿರಲಿ, ಮೂಲಭೂತ ಸೌಕರ್ಯಗಳ ಗಮನಾರ್ಹ ಸುಧಾರಣೆಗಳಿರಲಿ, ಹಿಂದುಳಿದವರಿಗೆ ವಸತಿ, ನಲ್ಲಿ ನೀರು ಸಂಪರ್ಕ, ಬಡ ಮಧ್ಯಮ ವರ್ಗದ ಹಲವಾರು ಯೋಜನೆಗಳ ಅಡಿಯಲ್ಲಿ ಪ್ರಧಾನಿ ಮೋದಿ ಸರ್ಕಾರ ನೀಡಿರುವ ವಿವಿಧ ಅನುಕೂಲಗಳು ಜನರ ಬದುಕನ್ನು ಬದಲಿಸಿದೆ. 10 ತಿಂಗಳಲ್ಲಿ ರಾಜ್ಯವನ್ನ 10 ವರ್ಷ ಹಿಂದೆ ತಳ್ಳಿರುವಂತಹ ಸಿದ್ದರಾಮಯ್ಯನವರಿಗೆ ಈ ಕಾಂಗ್ರೆಸ್ ಆಡಳಿತದಿಂದ ಇವತ್ತು ರಾಜ್ಯದ ಪರಿಸ್ಥಿತಿ ಏನಾಗಿದೆ ನೋಡಿ. ಬೆಂಗಳೂರಿನಲ್ಲಿ ಬಾಂಬ್ ಸ್ಫೋಟ, ಹುಬ್ಬಳ್ಳಿಯಲ್ಲಿ ಕಾಲೇಜಿನ ಅಮಾಯಕ ಹುಡುಗಿ ಹತ್ಯೆ, ಹನುಮಾನ್ ಚಾಲೀಸ್ ಹೇಳಿದ್ರೆ ಹಲ್ಲೆ ಪ್ರಕರಣಗಳು, ರಾಜ್ಯದಲ್ಲಿ ಹದಗೆಟ್ಟ ಕಾನೂನು ಸುವ್ಯವಸ್ಥೆ. ಈ ಕಾಂಗ್ರೆಸ್ ಸರ್ಕಾರ ನಮ್ಮ ಹಿಂದುಳಿದ ವರ್ಗಗಳ ಮೀಸಲಾತಿಯನ್ನು ಮುಸ್ಲಿಮರಿಗೆ ನೀಡಕ್ಕೆ ಮುಂದಾಗಿದೆ. ದೇಶದ ಸಂವಿಧಾನಿಕ ಸಂಸ್ಥೆಯಾದ ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಆಯೋಗ ಕೂಡ ಇದು ಸಾಮಾಜಿಕ ನ್ಯಾಯದ ತತ್ವಗಳಿಗೆ ವಿರುದ್ಧವಾಗಿದೆ ಅಂತ ಹೇಳಿದ ಮೇಲೂ ಸಹ ಭಾರತದ ವಿಮೋಚಿಸುವ ಮಾತನಾಡಿರುವ ಸಂಸದರಿಗೆ ಮತ್ತೆ ಟಿಕೆಟ್ ನೀಡಿ ಅಭ್ಯರ್ಥಿ ಮಾಡಿರುವ ಕಾಂಗ್ರೆಸ್ ನಡೆ ಅವರ ಉದ್ದೇಶ ಸ್ಪಷ್ಟಪಡಿಸುತ್ತೆ. ಅಧಿಕಾರಕ್ಕೆ ಬಂದು ಕೇವಲ 1 ವರ್ಷ ಆಗಿರೊಳಗಾಗಿ ಈ ಕಾಂಗ್ರೆಸ್ ಸರ್ಕಾರ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿದೆ, ಹಣಕಾಸಿನ ಪರಿಸ್ಥಿತಿ ಹದಗೆಟ್ಟಿದೆ, ಹೇಳೋರು ಕೇಳೋರು ಯಾರೂ ಇಲ್ಲ ಅನ್ನುವಂಥ ಒಂದು ರೀತಿಯಲ್ಲಿ ಇವತ್ತು ಸರ್ಕಾರ ಇರೋದನ್ನು ತಾವೆಲ್ಲ ಗಮನಿಸ್ತಾ ಇದ್ದೀರಾ. ಉರಿ ಬಿಸಿಲು, ಕುಡಿಯುವ ನೀರಿನ ಹಾಹಾಕಾರ, ಜಲಾಶಯಗಳಲ್ಲಿ ನೀರಿಲ್ಲ, ನೀರಾವರಿ ಯೋಜನೆಗೆ ಆದ್ಯತೆ ಇಲ್ಲ. ಈ ರೀತಿ ಸರ್ಕಾರ ದ್ರೋಹ ಮಾಡ್ತಾ ಇದೆ. ಇಂತಹ ಸರ್ಕಾರವನ್ನ ಕಿತ್ತೊಗಿಬೇಕಾಗಿದೆ. ಶ್ರೀರಾಮುಲುವನ್ನು ಲೋಕಸಭೆಗೆ ಕಳಿಸ್ಕೊಟ್ರೆ ಬಹಳ ದೊಡ್ಡ ಅಧಿಕಾರ ಸ್ಥಾನಮಾನಗಳು ಸಿಗುತ್ತೆ ಅನ್ನೋದು ನಿಮಗೆಲ್ಲ ಗೊತ್ತಿರುವಂತಹ ಸಂಗತಿ. ಆದ್ರಿಂದ ಶ್ರೀರಾಮುಲು ಅವರನ್ನ ಆಯ್ಕೆ ಮಾಡಿ ಕಳಿಸ್ಕೊಡ್ಬೇಕು. ಗಂಗಾವತಿ ಕಂಪ್ಲಿ ನೂತನ ರೈಲ್ವೆ ಮಾರ್ಗ ಕುರುಗೋಡು ಮುಖೇನ ಬಳ್ಳಾರಿಗೆ ಮಾಡಿಸುವುದಾಗಿ ಪ್ರಯತ್ನ ಮಾಡ್ತೇನೆ. ಬಳ್ಳಾರಿ ಮಾರ್ಗವಾಗಿ ಹೆಚ್ಚಿನ ರೈಲುಗಳು ಆರಂಭ ಮಾಡಿಸೋದಕ್ಕೂ ನಾನು ಪ್ರಯತ್ನ ಶ್ರೀರಾಮುಲು ಆಯ್ಕೆಯಾಗಿ ಹೋದರೆ ಇವೆಲ್ಲ ಕೆಲಸಗಳು ಕೇವಲ 6-8 ತಿಂಗಳಲ್ಲಿ ಪ್ರಾರಂಭ ಆಗುತ್ತೆ, ನಿಮಗೆ ಗೊತ್ತಿದೆ. ಆದ್ದರಿಂದ ಮತ್ತೊಮ್ಮೆ ಈ ಉರಿ ಬಿಸಿಲಿನಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿ ನನ್ನ ಬಂಧುಗಳಿಗೆ, ನಮ್ಮ ತಾಯಿಯಂದಿರಿಗೆ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೇನೆ. ಇವತ್ತು ಬದಲಾವಣೆ ಆಗಬೇಕಾಗಿದೆ. ಶ್ರೀರಾಮುಲು ಸಂಸತ್ ಸದಸ್ಯರಾಗಿ ಡೆಲ್ಲಿನಲ್ಲಿ ನರೇಂದ್ರ ಮೋದಿಯವರ ಪಕ್ಕ ಕುಂದುಕೊಳ್ಳುವಂಥ ಒಂದು ಅವಕಾಶ ನೀವು ಕಲ್ಪಿಸಿಕೊಡ್ಬೇಕಂತ ಕೈ ಜೋಡಿಸಿ ಪ್ರಾರ್ಥನೆ ಮಾಡಿ, ಇಲ್ಲಿ ಸೇರಿರುವಂಥ ನನ್ನೆಲ್ಲ ಅಣ್ಣ ತಮ್ಮಂದಿರಿಗೆ, ತಾಯಂದಿರಿಗೆ, ಮಾಧ್ಯಮದ ಸ್ನೇಹಿತರಿಗೆ ವಂದನೆ ಅಭಿನಂದನೆ ಸಲ್ಲಿಸಿ, ಈ ಉರಿ ಬಿಸಿಲಲ್ಲೂ ಕೂಡ ಅದು ಹೇಗೆ ಜೀವನ ನಡೆಸ್ತಾ ಇದ್ದೀರೋ ಗೊತ್ತಿಲ್ಲ, ಆದರೂ ಸಹ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದು ಶ್ರೀರಾಮುಲು ಅವರಿಗೆ ಆಶೀರ್ವಾದ ಮಾಡೋಕ್ಕೆ ಬಂದಿದ್ದೀರಾ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಋಣಿ ಇದ್ದೇನೆ. ನಾನು ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೇನೆ. ಅಣ್ಣ, ಈ 3 ದಿವಸ 7ನೇ ತಾರೀಕು ಚುನಾವಣೆ, ಅಲ್ಲಿವರೆಗೆ ಮನೆ ಮನೆಗೆ ಹೋಗಿ ಶ್ರೀರಾಮುಲುಗೆ ಯಾವುದೇ ಕಾರಣಕ್ಕೆ ಹಿನ್ನಡೆ ಆಗದಂತೆ ನೋಡಿ ಅವರನ್ನ ಲಕ್ಷ ಲಕ್ಷ ಅಂತರದಲ್ಲಿ ಗೆಲ್ಲಿಸ್ಕೊಡ್ಬೇಕು ಅಂತ ಕೈ ಜೋಡಿಸಿ ಪ್ರಾರ್ಥನೆ ಮಾಡಿ ನಿಮ್ಮೆಲ್ಲರಿಗೂ ವಂದನೆ ಅಭಿನಂದನೆ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ, ಪ್ರಧಾನಿ ನರೇಂದ್ರ ಮೋದಿಜಿಯವರಿಗೆ ಭಾರತ್ ಮಾತಾ ಕಿ ಜೈ. ಶ್ರೀರಾಮ್ ಅಂದ್ರೆ ಜೈ ಜೈ ಶ್ರೀರಾಮ್. ಕೈ ಜೋಡಿಸಿ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಭಾರತ್ ಮಾತಾ ಕಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.